ನಮಸ್ಕಾರ, G four News ವಾರ್ತೆಗಳಿಗೆ ಸ್ವಾಗತ. ನಾನು ರಮ್ಯಾ ಸತೀಶ್. ಇಂದಿನ ಮುಖ್ಯಾಂಶಗಳು. ತಾಲೂಕು ಕಚೇರಿ ಮುಂದೆ ಪ್ರತಿಷ್ಠಾಪಿಸಲಾಗಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಜನವರಿ ಇಪ್ಪತ್ತಾರರ ಗಣರಾಜ್ಯೋತ್ಸವ ದಿನದಂದು. ದಲಿತ ಪರ ಸಂಘಟನೆಗಳ ಸಭೆಯಲ್ಲಿ ದಿನಾಂಕ ಅಂತಿಮ. ಅನಾವರಣ ಕಾರ್ಯಕ್ರಮಕ್ಕೆ ಸಚಿವರು ಭಾಗಿ. ಸರ್ಕಾರದ ಹೊಸ ಸುತ್ತೋಲೆ ಪ್ರಕಾರ ವಕೀಲರು ಹೊಂದಿರುವ ಕಚೇರಿಗಳಿಗೂ ಗೃಹಜ್ಯೋತಿ ಗ್ಯಾರಂಟಿ ಯೋಜನೆ. ಕಚೇರಿ ಹೊಂದಿರುವ ವಕೀಲರು ಆಧಾರ್ ಲಿಂಕ್ನೊಂದಿಗೆ ಯೋಜನೆಯ ಲಾಭ ಪಡೆಯುವಂತೆ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಲ್ಪಿ ಪ್ರಕಾಶ್ ಗೌಡ ಕರೆ. ಹಾಗೂ ಹಿರಿಯರ ಮಾರ್ಗದರ್ಶನದಲ್ಲಿ ಇಂದಿನ ಯುವಕರಿಂದ ದೇಶೀಯ ರಾಸುಗಳ ಸಂತತಿಯನ್ನ ಉಳಿಸುವ ಕೆಲಸವಾಗಬೇಕು. ವಿಶ್ವ ಒಕ್ಕಲಿಗರ ಮಠದ ನಿಶ್ಚಲಾನಂದನಾಥ ಸ್ವಾಮೀಜಿ ಹಿರಿಸಾವೆ ಹೋಬಳಿ ಸೋರೆಕಾಯಿಪುರದಲ್ಲಿ ನಡೆದ ಹೋರಿ ಹಬ್ಬದಲ್ಲಿ ಹೇಳಿಕೆ. ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯ ಅನಾವರಣವನ್ನು ಜನವರಿ ಇಪ್ಪತ್ತಾರರಂದು ಶಿಷ್ಟಾಚಾರ ಪಾಲನೆಯೊಂದಿಗೆ ರಾಜ್ಯ ಸರ್ಕಾರದ ಸಚಿವರುಗಳನ್ನು ಕರೆಸಿ ನೆರವೇರಿಸುವ ತೀರ್ಮಾನ ಕೈಗೊಳ್ಳಲಾಯಿತು. ಪಟ್ಟಣದ ಮಿನಿ ವಿಧಾನಸೌಧದ ಒಳಾಂಗಣದಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಿದ್ದ ದಲಿತ ಪರ ಸಂಘಟನೆಗಳ ಮುಖಂಡರು ಹಾಗೂ ಪದಾಧಿಕಾರಿಗಳ ಸಭೆಯಲ್ಲಿ ಚರ್ಚೆ ನಡೆಸಿ ಗಣರಾಜ್ಯೋತ್ಸವ ದಿನವಾದ ಜನವರಿ ಇಪ್ಪತ್ತಾರನೇ ದಿನಾಂಕವನ್ನು ಅಂತಿಮಗೊಳಿಸಲಾಯಿತು. ಸಭೆಯಲ್ಲಿ ಶಾಸಕ ಸಿಎನ್ ಬಾಲಕೃಷ್ಣ ಅವರು ಮಾತನಾಡಿ, ಗಣರಾಜ್ಯೋತ್ಸವ ಸಮಾರಂಭದ ಸವಿನೆನಪಿನಲ್ಲಿ ಅಂಬೇಡ್ಕರ್ ಅವರ ಪ್ರತಿಮೆಯ ಅನಾವರಣವಾಗುತ್ತಿರುವುದು ಅವಿಸ್ಮರಣೀಯವಾಗಲಿದೆ. ಪ್ರತಿಮೆಗಾಗಿ ವೈಯಕ್ತಿಕವಾಗಿ ಮೂವತ್ತೆರಡು ಲಕ್ಷ ರು ನೀಡಿದ್ದೇನೆ. ಪುರಸಭೆಯ ಹದಿನೈದನೇ ಹಣಕಾಸು ಯೋಜನೆಯ ಅನುದಾನದಲ್ಲಿ ಹನ್ನೆರಡು ಪಾಯಿಂಟ್ ಐದು ಲಕ್ಷ ರುಗಳನ್ನು ಪ್ರತಿಮೆಯನ್ನು ಪ್ರತಿಷ್ಠಾಪಿಸಲು ಅಗತ್ಯವಿರುವ ವೇದಿಕೆಯ ನಿರ್ಮಾಣಕ್ಕೆ ಬಳಕೆ ಮಾಡಿಕೊಳ್ಳಲಾಗಿದೆ. ಹೆಚ್ಚುವರಿಯಾಗಿ ಹನ್ನೆರಡು ಪಾಯಿಂಟ್ ಐದು ಲಕ್ಷ ರುಗಳನ್ನು ಮಹಾತ್ಮ ಗಾಂಧೀಜಿ ಪ್ರತಿಮೆ ಅನಾವರಣಕ್ಕೆ ಬಳಸಿಕೊಳ್ಳಲಾಗುವುದು ಎಂದು ಹೇಳಿದರು. ದಲಿತ ಪರ ಸಂಘಟನೆಗಳ ಒತ್ತಾಯದಂತೆ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ, ಜಿಲ್ಲಾ ಮಂತ್ರಿ ಕೃಷ್ಣ ಬೈರೇಗೌಡ ಅವರನ್ನ ಉದ್ಘಾಟನೆಗೆ ಆಹ್ವಾನಿಸಲಾಗುವುದು. ಪ್ರಿಯಾಂಕಾ ಖರ್ಗೆ ಅವರನ್ನ ಆಹ್ವಾನ ನೀಡಲಾಗುವುದು. ಜೊತೆಗೆ ಅಂದು ವೇದಿಕೆ ಕಾರ್ಯಕ್ರಮಕ್ಕೆ ಇತರ ಸಚಿವರು ಬರುವಂತೆ ಮನವಿ ಮಾಡಲಾಗುವುದು. ಇಡೀ ದಿನದ ಕಾರ್ಯಕ್ರಮವಾಗಿ ರೂಪುಗೊಳಿಸಲಾಗುವುದು. ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ತಾಲೂಕು ಕ್ರೀಡಾಂಗಣದಲ್ಲಿ ನಡೆಯಲಿರುವ ಕಾರ್ಯಕ್ರಮದ ನಂತರ ಇಲ್ಲಿನ ಕಾರ್ಯಕ್ರಮ ಆರಂಭವಾಗಲಿದೆ ಎಂದು ತಿಳಿಸಿದರು.
ಇವತ್ತು ಲೋಕಾರ್ಪಣೆ ಆದಾಗ ಅದು ನೂರು ನೂರು ಅದು ಅದಕ್ಕೆ ಕಾರ್ಯಕ್ರಮ ಲೆಕ್ಕ ಆಗ್ತದೆ. ಇವತ್ತು ಅದನ್ನು ಹಿಂದೆನೂ ಕೂಡ ನೀವೆಲ್ಲರೂ ಹತ್ತಾರು ವರ್ಷಗಳ ನಿಮ್ಮ ಪ್ರಯತ್ನ, ಕೋರಿಕೆ, ಅದಕ್ಕನುಗುಣವಾಗಿ ಹಿಂದೆ ಇದ್ದಂಥ ಡಿ ಸಿ ಅವರಿಂದ ಅನುಮತಿಯನ್ನು ಪಡ್ಕೊಂಡು ಅಧಿಕೃತವಾಗಿ ಆ ಕೆಲಸನ ಈ ಕ್ಷೇತ್ರದ ಪ್ರತಿನಿಧಿಯಾಗಿ ಕಾಯ ವಾಚ ಮನಸ ನಿಮ್ಮೆಲ್ಲರ ಸಹಕಾರದಿಂದ ಮಾಡಿದೆ. ನಾನೇ ಮಾಡಿದ್ದೀನಿ ಅನ್ನಲ್ಲ, ನಿಮ್ಮೆಲ್ಲರ ಸಲಹೆ ಸಹಕಾರದಿಂದ ಆ ಕರ್ತವ್ಯ ಮಾಡಿದ್ದೇವೆ. ಅದನ್ನು ಅಧಿಕೃತವಾಗಿ ಕಾನೂನಿನ ಅಡಿನಲ್ಲಿ ಇವತ್ತು ಸರ್ಕಾರದ ಕೆಲಸವಾಗಿ ಅದನ್ನು ಒಂದು ಪ್ರೋಟೋಕಾಲ್ ಆಧಾರದ ಮೇಲೆ ಇವತ್ತು ಅದನ್ನು ಉದ್ಘಾಟನೆ ಮತ್ತು ಲೋಕಾರ್ಪಣೆ ಮಾಡುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ. ಈಗ ಅಲ್ಲಿಗೆ ಸುತ್ತ ಎಸ್ ಎಸ್ನಲ್ಲಿ ರೈಲಿಂಗ್ಸ್ ಮೂಲಕ ಅಲ್ಲಿಗೆ ಹೋಗಿ ಮಾಲಾರ್ಪಣೆ ಮಾಡ್ತಕ್ಕಂಥ ಒಂದು ವಿಚಾರ ಕೂಡ ಅದು ಮಾಡಬೇಕಾಗಿದೆ. ಅದಕ್ಕೆಲ್ಲ ಸಿದ್ಧತೆಗಳು ಕೂಡ ನಾವು ಮಾಡ್ಕೊಂಡಿದ್ದೇವೆ. ಆಮೇಲೆ ಕೆಲವು ಸುಮ್ಮನೆ ತಪ್ಪಾಭಿಪ್ರಾಯಗಳು ಬೇಡ. ಇದನ್ನು S C P T S ಪಿಲೇ ತಗೋಬೇಕು ಅನ್ನೋದಿಲ್ಲ. ಇದನ್ನು ಜನರಲ್ ಫಂಡಲ್ಲೇ ಇದನ್ನು ಕಾಮಗಾರಿ ತಗೊಂಡಿರ್ತಕ್ಕಂಥ ತಮ್ಮ ಮಾಹಿತಿನ ಹೇಳ್ತಕ್ಕಂಥ. ಏಕೆಂದರೆ ಸರ್ವರ ಆಸ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಕೇವಲ ಬರೀ ಇದಕ್ಕಲ್ಲ, ಸುಮ್ಮನೆ ಆ ಹಣ ವಿನಿಯೋಗ ಮಾಡಿದ್ರಂತೆ ಅನ್ನೋದಕ್ಕಲ್ಲ. ಏನು ರಜು ಅವರೇ, ಅಲ್ಲಿ ಇರೋ ಎಲ್ಲ ಕಾಮನ್ ಆಗಿ ಅದನ್ನು ನಮ್ಮ ಜವಾಬ್ದಾರಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಅದನ್ನೆಲ್ಲ ನಾವು ಜವಾಬ್ದಾರಿನ ಕೆಲಸ ಮುಗಿಸ್ಕೊತೀವಿ. ಅದನ್ನು ಇಂಟರ್ಲಾಕ್ ಹಾಕಿ ಎಸ್ ಎಸ್ ಮೂಲಕ ಮೇಲಕ್ಕೆ ಅದನ್ನು ಯಾವುದೇ ಕಾರ್ಯಕ್ರಮಗಳಾದಾಗ ಅಂಬೇಡ್ಕರ್ ದಿನಾಚರಣೆ ಆಗ್ಬೋದು, ಪರಿನಿರ್ವಾಣ ದಿನ ಆಗ್ಬೋದು, ಆಮೇಲೆ ಸಂವಿಧಾನದ ದಿನಾಚರಣೆ ಆಗ್ಬೋದು, ಸದಾ ಅಲ್ಲಿಗೆ ಸ್ಟೇರ್ ಮಾಡಲಿಕ್ಕಾಗಲ್ಲ. ಅದನ್ನು ಒಂದು ಪರ್ಮನೆಂಟ್ ಸ್ಟೇರ್ ಮಾಡಬೇಕಾದ ಮೇಲೆ ಹತ್ತೋದಕ್ಕೆ ಅದಕ್ಕೆ ಈಗಾಗಲೇ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ. ಒಂದು ದಿನಾಂಕನೂ ಕೂಡ ನಾವು ನಿಗದಿ ಮಾಡಬೇಕಾಗಿದೆ. ಅದು ವಿಚಾರ. ಆ ಒಂದು ಕಾರಣದಿಂದ, ಏಕೆಂದರೆ ನಮ್ಮ ಜಿಲ್ಲಾ ಸಚಿವರು.
ದಲಿತ ಮುಖಂಡ ಕೆಎನ್ ನಾಗೇಶ್ ಮಾತನಾಡಿ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಸಚಿವರಾದ ಜಿ ಪರಮೇಶ್ವರ್, ಪ್ರಿಯಾಂಕ್ ಖರ್ಗೆ, ಕೆಎಚ್ ಮುನಿಯಪ್ಪ ಸೇರಿ ಇನ್ನೂ ಹಲವು ಸಚಿವರನ್ನ ಆಹ್ವಾನಿಸಬೇಕು ಎಂದು ಸಲಹೆ ನೀಡಿದರು. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯನ್ನ ಆಹ್ವಾನಿಸಬೇಕು ಎಂದು ಮತ್ತೊಬ್ಬ ಮುಖಂಡ ಬಿ ರಂಗಪ್ಪ ಹೇಳಿದರು. ತಹಸೀಲ್ದಾರ್ ಜಿಎಸ್ ಶಂಕರಪ್ಪ, ಮುಖಂಡರಾದ ಕೃಷ್ಣದಾಸ್, ರವಿ, ಗೋವಿಂದರಾಜು, ಮಧು, ಶಂಕರ್, ಪ್ರಕಾಶ್, ಸಿಜಿ ಸೋಮಶೇಖರ್, ರಂಗಸ್ವಾಮಿ ಮಾತನಾಡಿದರು. ತಾಲೂಕು ಪಂಚಾಯಿತಿ ಇಒ ಜಿಆರ್ ಹರೀಶ್, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಡಿಆರ್ ತ್ಯಾಗರಾಜು, ಬಿಸಿಎಂ ಇಲಾಖೆಯ ಅಧಿಕಾರಿ ರಾಜೇಶ್ ಚೌಹಾಣ್, ಪುರಸಭೆಯ ಮಾಜಿ ಅಧ್ಯಕ್ಷರಾದ ಸಿಎನ್ ಮೋಹನ್, ಭೂ ದಾಖಲೆಗಳ ಇಲಾಖೆಯ ಸಹಾಯಕ ನಿರ್ದೇಶಕ ಲಲ್ಲು ಪ್ರಸಾದ್, ಪುರಸಭೆಯ ಮುಖ್ಯಾಧಿಕಾರಿ ಆರ್ ಯತೀಶ್ ಕುಮಾರ್, ತಾಲೂಕು ಸರ್ಕಾರಿ ನೌಕರರ ಸಂಘದ ಎಂಆರ್ ಮಂಜುನಾಥ್ ಸೇರಿ ಮುಖಂಡರು ಪಾಲ್ಗೊಂಡಿದ್ದರು.
ಆಚರಣೆ ಮಾಡೋದ್ರ ಜೊತೆಗೆ ಅವತ್ತು ಲೋಕಾರ್ಪಣೆಯನ್ನು ನಾವು ಮಾಡೋಣ್ರಿ. ಅದಕ್ಕೆ ಸಂಬಂಧಪಟ್ಟಂತೆ ಆ, ಏನೇನಿದೆ ನಾವೆಲ್ಲರೂ ನಿಂತ್ಕೊಂಡು ಮಾಡ್ತೀವಿ. ಆ, ಜೊತೆಗೆ ಎಮ್ ಎಲ್ ಎ ಸಾಹೇಬ್ರು ಹೇಳಿದ್ದು ಮತ್ತು ತಾವು ಹೇಳಿದ್ದು ಏನಿದೆ ಅದನ್ನು ಚಾಚು ತಪ್ಪದೆ ಮಾಡಿ ಅವತ್ತಿನ ದಿನವನ್ನು ಒಂದು ಸುವರ್ಣ ದಿನ ಆಗಿ ನಾವೆಲ್ಲರೂ ಸೇರಿ ಆಚರಣೆ ಮಾಡ್ತೀವಿ.
ವಕೀಲರು ನಗರ, ಪಟ್ಟಣ ಪ್ರದೇಶದಲ್ಲಿ ಹೊಂದಿರುವ ಕಚೇರಿಗಳಿಗೆ ಗೃಹಜ್ಯೋತಿ ಗ್ಯಾರಂಟಿ ಯೋಜನೆಯಡಿ ಉಚಿತ ವಿದ್ಯುತ್ ಪಡೆಯಲು ಸರ್ಕಾರ ಸುತ್ತೋಲೆ ಹೊರಡಿಸಿದ್ದು, ಪಟ್ಟಣದಲ್ಲಿನ ವಕೀಲರು ಇದರ ಸದುಪಯೋಗಕ್ಕೆ ಮುಂದಾಗಿ ಗ್ಯಾರಂಟಿಯ ಲಾಭ ಪಡೆಯುವಂತೆ ತಾಲೂಕು ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ಹಿರಿಯ ವಕೀಲ ಎಲ್ಪಿ ಪ್ರಕಾಶ್ ಗೌಡ ತಿಳಿಸಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ನಡೆದ ತಾಲೂಕು ಮಟ್ಟದ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಸಭೆಯಲ್ಲಿ ಮಾತನಾಡಿದ ಅವರು, ವಕೀಲ ವೃತ್ತಿ ನಡೆಸುವ ಮತ್ತು ವಕೀಲರು ಪಟ್ಟಣಗಳಲ್ಲಿ ಹೊಂದಿರುವ ಕಚೇರಿಗಳನ್ನು ಸರ್ಕಾರ ವಾಣಿಜ್ಯ ಉದ್ದೇಶ ಎಂಬುದಾಗಿ ಪರಿಗಣಿಸಿ ಗೃಹಜ್ಯೋತಿ ಯೋಜನೆಯಿಂದ ಹೊರಗಿಟ್ಟಿತ್ತು. ಇದೀಗ ರಾಜ್ಯ ಗ್ಯಾರಂಟಿ ಅನುಷ್ಠಾನ ಸಮಿತಿ ಮನವಿ ಮೇರೆಗೆ ಸರ್ಕಾರ ಸುತ್ತೋಲೆ ಹೊರಡಿಸಿದ್ದು, ವಕೀಲರ ಕಚೇರಿಗಳು ಸೇವಾ ವಲಯವೆಂದು ಪರಿಗಣಿಸಿ ಎಲ್ಟಿ ಮೂರು ಗ್ರೇಡ್ನಿಂದ ಎಲ್ಟಿ ಒಂದು ಗ್ರೇಡ್ಗೆ ತಂದು ಗೃಹ ಬಳಕೆ ಉದ್ದೇಶ ಎಂದು ಭಾವಿಸಿ ಗೃಹಜ್ಯೋತಿ ಅಡಿಗೆ ತಂದಿದೆ. ಆದ್ದರಿಂದ ಚನ್ನರಾಯಪಟ್ಟಣ ನಗರದಲ್ಲಿ ನೂರಕ್ಕೂ ಹೆಚ್ಚು ವಕೀಲರ ಕಚೇರಿಗಳಿದ್ದು, ಅವರುಗಳು ತಮ್ಮ ಆಧಾರ್ ಕಾರ್ಡ್ಗಳನ್ನು ಲಿಂಕ್ ಮಾಡಿ ಯೋಜನೆಯ ಲಾಭ ಪಡೆಯಬೇಕು. ಇಲ್ಲವೇ ತಾಲೂಕು ಪಂಚಾಯಿತಿಯಲ್ಲಿರುವ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಕಚೇರಿಗೆ ಭೇಟಿ ನೀಡಿ ಮಾಹಿತಿ ಪಡೆಯಬೇಕೆಂದರು. ಇನ್ನು ಗ್ಯಾರಂಟಿ ಸಮಿತಿ ಸದಸ್ಯರು ಪಟ್ಟಣದ ಕೆಲ ನ್ಯಾಯಬೆಲೆ ಅಂಗಡಿಗಳಲ್ಲಿ ಕಾರ್ಡ್ಗೊಂದು ಕೆಜಿ ಅಕ್ಕಿ ಹಿಡಿಯುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಆರೋಪ ಕೇಳಿಬಂದ ನ್ಯಾಯಬೆಲೆ ಅಂಗಡಿಗಳ ಮೇಲೆ ಗ್ಯಾರಂಟಿ ಸದಸ್ಯರು ಮತ್ತು ಅಧಿಕಾರಿಗಳ ತಂಡ ಭೇಟಿ ಪರಿಶೀಲನೆ ನಡೆಸಿ ತಪ್ಪು ಕಂಡುಬಂದರೆ ಕ್ರಮಕ್ಕೆ ಸೂಚಿಸಲಾಗುವುದು. ಈ ಕುರಿತಾಗಿ ತಾಲೂಕಿನ ಎಲ್ಲ ಪಡಿತರ ಅಂಗಡಿ ಮಾಲೀಕರ ಸಭೆಯನ್ನ ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಕರೆದು ಚರ್ಚಿಸಲಾಗುವುದು ಎಂದರು. ಹಾಗೂ ಮೇಲುಕೋಟೆ ಪುಣ್ಯಕ್ಷೇತ್ರದಿಂದ ಧರ್ಮಸ್ಥಳಕ್ಕೆ ಬಸ್ ಸಂಚರಿಸುವ ಕುರಿತಾಗಿ ಸದಸ್ಯರು ಆಗ್ರಹಿಸಿದ್ದು, ಈ ಕುರಿತಾಗಿ ಮೇಲುಕೋಟೆಯಿಂದ ಶ್ರವಣಬೆಳಗೊಳ ಮೂಲಕ ಧರ್ಮಸ್ಥಳಕ್ಕೆ ಬಸ್ ಸಂಚಾರ ಶೀಘ್ರ ಆರಂಭಿಸಲಾಗುವುದು ಎಂದರು. ಇನ್ನು ತಾಲೂಕಿನಲ್ಲಿ ಗೃಹಲಕ್ಷ್ಮಿ ಯೋಜನೆಯಡಿ ಎಂಬತ್ತೊಂದು ಸಾವಿರದ ನೂರ ಹನ್ನೊಂದು ಜನ ನೋಂದಣಿ ಮಾಡಿಕೊಂಡಿದ್ದು, ಇದರಲ್ಲಿ ಪ್ರಸ್ತುತ ಎಪ್ಪತ್ತೊಂಬತ್ತು ಸಾವಿರದ ಏಳುನೂರ ಆರು ಮಹಿಳೆಯರಿಗೆ ಯೋಜನೆಯಿಂದ ಪ್ರತಿ ಮಾಸಿಕ ಎರಡು ಸಾವಿರ ರು ಹಣ ಬರುತ್ತಿದೆ. ಪ್ರತಿ ತಿಂಗಳಿಗೆ ಗೃಹಲಕ್ಷ್ಮಿ ಯೋಜನೆಗೆ ಹದಿನೈದು ಪಾಯಿಂಟ್ ಒಂಬತ್ತು ಎರಡು ಕೋಟಿ ರು ಹಣ ಬರುತ್ತಿದ್ದು, ಶೇಕಡ ತೊಂಬತ್ತೆಂಟು ಪಾಯಿಂಟ್ ಒಂದು ನಾಲ್ಕರಷ್ಟು ಪ್ರಗತಿ ಸಾಧಿಸಲಾಗಿದೆ. ಅನ್ನಭಾಗ್ಯ ಯೋಜನೆಯಡಿ ಎಪ್ಪತ್ತೇಳು ಸಾವಿರದ ಏಳುನೂರ ತೊಂಬತ್ತೇಳು ಬಿಪಿಎಲ್ ಕಾರ್ಡ್ ಹಾಗೂ ಆರು ಸಾವಿರದ ಆರುನೂರ ಏಳು ಎಪಿಎಲ್ ಕಾರ್ಡ್ ಮತ್ತು ಮೂರು ಸಾವಿರದ ಒಂಬೈನೂರ ಒಂಬತ್ತು ಎವೈ ಕಾರ್ಡುದಾರರಿದ್ದು, ಒಟ್ಟು ಎಂಬತ್ತೆರಡು ಸಾವಿರದ ಮುನ್ನೂರ ಒಂದು ತಾಲೂಕಿನಲ್ಲಿ ಪಡಿತರ ಕಾರ್ಡ್ಗಳಿವೆ ಎಂದು ಮಾಹಿತಿ ನೀಡಿದರು. ಗೃಹಜ್ಯೋತಿ ಯೋಜನೆಗೆ ತಾಲೂಕಿನಲ್ಲಿ ಎಂಬತ್ತೆಂಟು ಸಾವಿರದ ನೂರ ಮೂರು ಫಲಾನುಭವಿಗಳು ಅರ್ಜಿ ಸಲ್ಲಿಸಿದ್ದು, ಇದರಲ್ಲಿ ಎಂಬತ್ಮೂರು ಸಾವಿರದ ನೂರ ಎಂಟು ಅರ್ಹ ಫಲಾನುಭವಿಗಳು ಗೃಹಜ್ಯೋತಿಯಲ್ಲಿ ಉಚಿತವಾಗಿ ವಿದ್ಯುತ್ ಪಡೆಯುತ್ತಿದ್ದಾರೆ. ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಏಳು ಏಳರಷ್ಟು ಪ್ರಗತಿ ಸಾಧಿಸಿದೆ. ಇದರ ಜೊತೆಗೆ ಶಕ್ತಿ ಯೋಜನೆಯ ಮೂಲಕ ತಾಲೂಕಿನಲ್ಲಿ ಪ್ರತಿ ತಿಂಗಳು ಸರಾಸರಿ ಐದು ಲಕ್ಷದ ಎಂಬತ್ತೈದು ಸಾವಿರ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಿದ್ದು, ಸರ್ಕಾರದಿಂದ ಎರಡು ಪಾಯಿಂಟ್ ಏಳು ಮೂರು ಕೋಟಿ ರು ಅನುದಾನ ಬಂದಿದೆ.
ಯುವ ನಿಧಿ ಯೋಜನೆ ಅಡಿಯಲ್ಲಿ ಮುನ್ನೂರ ಇಪ್ಪತ್ತೊಂದು ಪುರುಷರು, ನಾನ್ನೂರ ಇಪ್ಪತ್ಮೂರು ಮಹಿಳೆಯರು ಮತ್ತು ಡಿಪ್ಲೊಮೊ ಪದವಿ ಪಡೆದ ಎಂಟು ಪುರುಷರು ಹಾಗೂ ಐದು ಮಹಿಳೆಯರು ಸೇರಿದಂತೆ ಒಟ್ಟು ಏಳ್ನೂರ ಐವತ್ತೇಳು ವಿದ್ಯಾರ್ಥಿಗಳಿಗೆ ಸರ್ಕಾರದಿಂದ ಇಪ್ಪತ್ತೆರಡು ಪಾಯಿಂಟ್ ಐದು ಸೊನ್ನೆ ಲಕ್ಷ ಹಣ ಫಲಾನುಭವಿ ವಿದ್ಯಾರ್ಥಿಗಳ ಬ್ಯಾಂಕ್ ಖಾತೆಗೆ ಜಮಾವಣೆ ಆಗುತ್ತಿದೆ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್ ಮಾತನಾಡಿದರು. ಸಭೆಯಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಸದಸ್ಯರು ಮತ್ತು ಅಧಿಕಾರಿಗಳು ಹಾಜರಿದ್ದರು.
ಹೇಳಿದ ಹಾಗೆ ಪ್ರತಿ ಕ್ವಿಂಟಲ್ಗೆ ಸರ್ಕಾರ ನೂರೈವತ್ತು ರೂಪಾಯಿ ಸಬ್ ಏನು ಕಮಿಷನನ್ನು ಕೊಡ್ತಾ ಇದೆ.
ರೈಸ್ ಮಾಡಿದೆ.
ಮತ್ತು ಆ ಕಮಿಷನ್ ಕೂಡ ರೈಸ್ ಆಗಿದೆ.
ಇದರಲ್ಲಿ
ಸರ್ಕಾರ ಆನ್ ಅಂಡ್ ಆವ್ರೇಜ್ ಒಂದು ಸೊಸೈಟಿಯವರು ಇನ್ನೂರಿಂದ ಇನ್ನೂರೈವತ್ತು ಕೆ ಜಿ, ಇನ್ನೂರೈವತ್ತು ಕ್ವಿಂಟಾಲು ದವಸ ಧಾನ್ಯಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ, ಪಡಿತರವನ್ನು ವಿತರಣೆ ಮಾಡ್ತಾ ಇದ್ದಾರೆ. ಸರಾಸರಿ ಮೂವತ್ತು ಸಾವಿರದಿಂದ ಮೂವತ್ತೈದು ಸಾವಿರ ರೂಪಾಯಿ ಅವರಿಗೆ ಕಮಿಷನ್ ರೂಪದಲ್ಲಿ ಸರ್ಕಾರ ಕೊಡ್ತಾ ಇದೆ. ಆದಾಗ್ಯೂ ಕೂಡ ನಮ್ಮ ಸಮಿತಿಯ ಸದಸ್ಯರು ಏನು ಆರೋಪ ಮಾಡ್ತಾ ಇದ್ದಾರೆ ಅಂದರೆ, ಕಡಿಮೆ ಅಕ್ಕಿಯನ್ನು ಅಂದರೆ ಎರಡು ಮೂರು ಕೆ ಜಿ ಹಿಡಿ ಹಿಡಿದು ಕೊಡೋ ಅಂಥದ್ದು, ತೂಕ ಮತ್ತು ಅಳತೆಯಲ್ಲಿ ವ್ಯತ್ಯಾಸ ಮಾಡೋ ಅಂಥದ್ದು ಮಾಡ್ತಾ ಇದ್ದಾರೆ. ಇದರಿಂದಾಗಿ ಸಾರ್ವಜನಿಕರಿಗೆ ಏನು ಸರ್ಕಾರ ನೀಡ್ತಕ್ಕಂಥ ಸಹಾಯಧನ ಅಂದರೆ ಏನು ಪಡಿತರ ಧಾನ್ಯಗಳು ಕಡಿಮೆ ಆಗ್ತಾ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಅಧ್ಯಕ್ಷ, ಈ ಬಗ್ಗೆ ನಾವು ಸೂಕ್ತ ಕ್ರಮನ ತೆಗೆದುಕೊಳ್ಬೇಕಾಗುತ್ತೆ. ಮತ್ತು ಹೇಮಂತ್ ಅವರೇ, ಅಧಿಕಾರಿಯಾಗಿ ಕ್ರಮ
ಇವರು ಕೂಡ ನಮಗೆ ಕಮರ್ಷಿಯಲ್ಸ್ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ಕೊಂಡ್ಬಿಟ್ಟಿದ್ರು ವಾಣಿಜ್ಯ ಇದಕ್ಕಂತೇಳಿ. ನಮ್ಮ ಚನ್ನಪಟ್ಟಣದ ಸುಮಾರು ಒಂದು ನೂರಕ್ಕೂ ಹೆಚ್ಚು ವಕೀಲರು ಆಫೀಸ್ ಇದೆ, ಕಚೇರಿ ಇದೆ. ಅದೆಲ್ಲ ಬಿ ಎಂ ಇರ್ತಕ್ಕಂಥ ಕಮರ್ಷಿಯಲ್ ಅಂತ ಮಾಡಿದ್ರೆ ಈಗ ಸರ್ಕಾರ ಒಂದು ಸುತ್ತೋಲೆ ಹೊರಡಿಸಿ ಎಲ್ ಟಿ ತ್ರೀಯಿಂದ ಎಲ್ ಟಿ ಒನ್ ಅಂತೇಳಿ ನಮ್ಮ ಅಡ್ವೊಕೇಟ್ ಸರ್ವಿಸ್ ಅಂತ, ಅಡ್ವೊಕೇಸಿ ಮೀನ್ ಸೇವಾ ಮನೋಭಾವ ಅಂತ ಮಾಡಿ ಒಂದು ಗೈಡ್ಲೈನ್ ಪ್ರಕಾರ ಎಲ್ ಟಿ ಒನ್ ಅಂತ ಮಾಡಿ ನಮಗೆ ಮಾಡಿದೆ.
ಸೇವಾ.
ಈಗ ವಕೀಲರಲ್ಲಿ ಒಂದು ವಿನಂತಿ ಏನಂದರೆ, ಸೊ ಇದನ್ನು ಬೇಕಾದ್ರೆ ನಾವು ಆಧಾರ್ ಕಾರ್ಡ್ ಲಿಂಕ್ ಮಾಡಿ ಗೃಹಲಕ್ಷ್ಮಿಗೂ ಕೂಡ ನಮ್ಮ ಎಲ್ ಟಿ ಒನ್ನನ್ನು ಮಾಡಿಕೊಂಡು ಗೃಹ ಆಧಾರ್ ಲಿಂಕ್ ಮಾಡಿ ಗೃಹ ಸಾರಿ ಗೃಹ ಜ್ಯೋತಿಗೆ ನಾವು ಲಿಂಕ್ ಮಾಡಿಕೊಂಡ್ರೆ ನಮಗೆ ಅದು ಉಪಯೋಗ ಆಗುತ್ತೆ, ಗೃಹ ಬಳಕೆಗೆ ಬರುತ್ತೆ.
ಗೃಹಜ್ಯೋತಿ ಗೃಹ ಬಳಕೆಯ ವಿದ್ಯುತ್.
ದಯಮಾಡಿ ತಾಲೂಕಿನ ಎಲ್ಲ ವಕೀಲ ಮಿತ್ರರು ನಮ್ಮ ಕಚೇರಿಗಳಿದೆ, ಓನರ್ನ ಭೇಟಿ ಮಾಡಿ ಅದು ಏನಾದರೂ ಪ್ರೋಸೆಸ್ ಮಾಡಿಕೊಂಡು ಎಲ್ ಟಿ ತ್ರೀಯಿಂದ ಎಲ್ ಟು ಕನ್ವರ್ಟ್ ಮಾಡಿಕೊಂಡು ನೀವು ಆಧಾರ್ ಲಿಂಕ್ ಮಾಡಿಕೊಂಡು ಅದನ್ನು ಗೃಹ ಏನು ಬರುತ್ತೆ ಗೃಹ ಜ್ಯೋತಿಯನ್ನು ನಮ್ಮ ಸರ್ಕಾರ ಏನು ಮಾಡಿದೆ ಆ ಸವಲತ್ತನ್ನು ತಾವು ಪಡ್ಕೋಬೋದು ಅಂತೇಳಿ ತಾವು ಚನ್ನಪಟ್ಟಣ ತಾಲೂಕಿನ ಎಲ್ಲ ಗೌರವಾನ್ವಿತ ವಕೀಲರಿಗೆ ಈ ಮೂಲಕ ನಾನು ಮನವಿ ಮಾಡ್ತೀನಿ.
ಹಿರಿಯ ರೈತರು ನಮ್ಮ ದೇಶದ ತಳಿಗಳನ್ನು ಉಳಿಸುವ ಮಾರ್ಗದರ್ಶನವನ್ನು ಇಂದಿನ ಯುವಕರಿಗೆ ನೀಡಬೇಕು. ರಾಸುಗಳನ್ನು ಸಾಕುವುದನ್ನು ತಮ್ಮ ಮಕ್ಕಳಿಗೆ ಕಲಿಸುವ ಮೂಲಕ ನಮ್ಮ ಸಂಸ್ಕೃತಿಯನ್ನ ಕಾಪಾಡಬೇಕು ಎಂದು ವಿಶ್ವ ಒಕ್ಕಲಿಗ ಮಠದ ನಿಶ್ಚಲಾನಂದನಾಥ ಸ್ವಾಮೀಜಿ ಸೂಚಿಸಿದರು. ತಾಲೂಕಿನ ಹಿರಿಸಾವೆ ಹೋಬಳಿ ಸೋರೆಕಾಯಿಪುರದಲ್ಲಿ ನಡೆದ ಹೋರಿ ಹಬ್ಬದ ಪ್ರಯುಕ್ತ ಗ್ರಾಮದ ಮಲ್ಲಿಕಮ್ಮ ದೇವಸ್ಥಾನದ ಬಳಿ ರೈತರಿಗೆ ಮಲೆನಾಡು ಗಿಡ್ಡ ತಳಿಯ ಹೋರಿಗಳ ಉಚಿತ ವಿತರಣಾ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿ, ಮಾನವ ಆರೋಗ್ಯವಾಗಿ ಇರಬೇಕಾದ್ರೆ ಉತ್ತಮವಾದ ಆಹಾರ ಬೇಕು. ದೇಶೀಯ ತಳಿಯ ಹಾಲು ರುಚಿಕರ ಮತ್ತು ಹಾಲಿನಲ್ಲಿ ರೋಗಗಳನ್ನು ತಡೆಗಟ್ಟಲು ರೋಗ ನಿರೋಧಕ ಶಕ್ತಿ ಇದೆ.
ದೇಶಿ ತಳಿಯಿಂದ ಹಾಲು ಉತ್ಪಾದನೆ ಕಡಿಮೆ ಇದ್ರೂ ಪೌಷ್ಟಿಕಯುಕ್ತ ಹಾಲು, ಗುಣಮಟ್ಟದ ಹಾಲು ದೊರೆಯುತ್ತದೆ. ಇದನ್ನು ನಮ್ಮ ಪೂರ್ವಿಕರು ಅರಿತಿದ್ರು, ಆದರೆ ನಾವು ಅದನ್ನ ಮರೆಯುತ್ತಿದ್ದೇವೆ ಎಂದರು. ರೈತರ ಮನೆಯಲ್ಲಿ ಹೆಚ್ಚು ಗೋವುಗಳು ಇದ್ರೆ ಆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಮತ್ತು ಪವಿತ್ರತೆ ಇರುತ್ತೆ. ಸಮಾಜದಲ್ಲಿ ಒಬ್ಬರ ಮೇಲೆ ಒಬ್ಬರಿಗೆ ನಂಬಿಕೆ ಇಲ್ಲದೆ ಇಂದು ದೇವಸ್ಥಾನ ಮತ್ತು ಶಾಲೆಗಳು ಸೇರಿದಂತೆ ಎಲ್ಲ ಕಡೆ ಸಿಸಿ ಕ್ಯಾಮೆರಾ ಅಳವಡಿಸಿ ಎಲ್ಲರನ್ನೂ ಅಪನಂಬಿಕೆಯಿಂದ ನೋಡ್ತೀವಿ. ಎಲ್ಲರೂ ಶ್ರೀಮಂತರು ಆಗಬೇಕು ಎಂಬ ಧಾವಂತದಲ್ಲಿ ಇದ್ದೇವೆ. ಇದು ನಮ್ಮ ಸಂಸ್ಕೃತಿಯಲ್ಲ ಎಂದರು. ಶಾಸಕರಾದ ಸಿಎನ್ ಬಾಲಕೃಷ್ಣ ಅವರು ಮಾತನಾಡಿ, ರಾಸುಗಳನ್ನು ಕಸಾಯಿಖಾನೆಗೆ ನೀಡುವ ಸಂಸ್ಕೃತಿಯನ್ನು ರೈತರು ನಿಲ್ಲಿಸಬೇಕು. ಸರ್ಕಾರ ಪ್ರತಿ ತಾಲೂಕಿಗೊಂದು ಗೋವು ಸೇವಾ ಕೇಂದ್ರವನ್ನ ತೆರೆದು ಪಶು ಆಹಾರ ಮತ್ತು ವೈದ್ಯರು ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿದಾಗ ದೇಶೀಯ ತಳಿಗಳನ್ನು ಉಳಿಸಲು ಸಾಧ್ಯ ಎಂದರು. ಮಲೆನಾಡು ಗಿಡ್ಡ ತಳಿ ಮತ್ತು ಹಾಸನ ಗೂಳಿ ಸಂರಕ್ಷಕ ಶರತ್ ಗೌಡ ನೇತೃತ್ವದಲ್ಲಿ ಇಪ್ಪತ್ತು ಜೊತೆ ಮಲೆನಾಡು ಗಿಡ್ಡ ಹೋರಿಗಳನ್ನು ಸಂಸ್ಥೆಯಲ್ಲಿ ನೋಂದಾಯಿಸಿಕೊಂಡಿದ್ದ ರೈತರಿಗೆ ಸಂಸ್ಥೆಯ ನಿಯಮದಂತೆ ಉಚಿತವಾಗಿ ನೀಡಲಾಯಿತು. ರಾಷ್ಟ್ರೀಯ ಗೋ ಸೇವಾ ಸಂಸ್ಥಾನದ ಅಧ್ಯಕ್ಷರಾದ ಭಕ್ತಿಭೂಷಣ್ ದಾಸ್, ದೇಶೀಯ ತಳಿಯ ಸಂರಕ್ಷಣಾ ಮತ್ತು ಸಂವರ್ಧನಾ ಅಭಿಯಾನದ ಮುಖಂಡರಾದ ಬಸವರಾಜು ಬಿರಾದರ್, ವಿವೇಕ್ ಬ್ರಹ್ಮೋರ್, ಅಕ್ಷಯ್ ಆಳ್ವಾ, ಬೇಕರಿ ತೇಜಮೂರ್ತಿ, ಆಯರಹಳ್ಳಿ ಪ್ರಭಾಕರ್, ಕರಾವೆ ಶಿವರಾಜು ಮತ್ತಿತರರು ವೇದಿಕೆಯಲ್ಲಿದ್ದರು.
ಬೇಕು. ಅವತ್ತು ಹತ್ತು ಹದಿನೈದು ರಾಸುಗಳನ್ನ ಸಾಕ್ತಾ ಇದೀವಿ ನಮ್ಮ ಮನೆಗಳಲ್ಲಿ ಗೊತ್ತಾ? ನಾಲ್ಕು ಎಕರೆ ಐದು ಎಕರೆ ಜಾಗ ಇದ್ರೆ ಬದುಗಳನ್ನ ಬಿಟ್ಕೊಂತಿದ್ವಿ, ಹತ್ತತ್ತಡಿ ಬದು ಬಿಟ್ಕೊಂತಿದ್ವಿ ಮೇಯಿಸ್ಲಿಕ್ಕೆ, ಹಿಡ್ಕೊಂಡ್ ಮೇಯಿಸ್ತಿದ್ವಿ. ಇವತ್ತು ಕಟ್ತಾ ಇಲ್ಲ ಯಾರುವ, ಎಲ್ಲ ಹೈಬ್ರಿಡ್ ತಳಿಗಳನ್ನ ಡೆನ್ಮಾರ್ಕ್ ಫಿನ್ಲ್ಯಾಂಡ್ ಇಂದ ತಂದು ಸಾಕ್ತಾ ಇದೀವಿ, ಅಲ್ಲಿ ಕರಿತಾ ಇದೀವಿ, ಮಾರ್ತಾ ಇದೀವಿ. ನಿಜವಾದ ಸಂಸ್ಕೃತಿ ಅದಲ್ಲ. ಈ ಗುಡ್ಡಗಳನ್ನ, ಈ ಗೋವುಗಳನ್ನ, ನಮ್ಮ ದೇಶೀಯ ತಳಿಗಳನ್ನ ಸಾಕಿದ್ರೆ ಹಾಲು ಕಡಿಮೆ ಕೊಟ್ಟರು ಪರವಾಗಿಲ್ಲ, ಬಟ್ ಕ್ವಾಲಿಟಿ, ಸ್ಟ್ರೆಂತ್, ಹೆಲ್ತ್. ಈ ಸಮಾಜ ಆರೋಗ್ಯಕರವಾಗಿರ್ಬೇಕು ಅಂದ್ರೆ ನಾವು ತಿನ್ನುವ ಆಹಾರ ಪದಾರ್ಥಗಳು ಯೋಗ್ಯವಾಗಿರ್ಬೇಕಲ್ವಾ? ಈ ಆಹಾರ ಪದಾರ್ಥಗಳನ್ನ ಚೆನ್ನಾಗಿ ಬೆಳಿಬೇಕು ಅಂದ್ರೆ ರಾಸುಗಳು ಇರ್ಬೇಕಲ್ವಾ, ಉಳುಮೆ ಮಾಡ್ಬೇಕಲ್ವಾ, ಬೆಳಿಬೇಕಲ್ವಾ, ಹಾಲು ಕರಿಬೇಕು, ಮೊಸರು ಮಾಡ್ಬೇಕು, ಕಡಿಬೇಕು, ಬೆಣ್ಣೆ ತುಪ್ಪ ತಿನ್ಬೇಕು, ಅವುಗಳು ಶಕ್ತಿಯುತವಾಗಿರ್ಲಿಕ್ಕೆ ಸಾಧ್ಯ. ಎಲ್ಲ ಹೊಲಗಳಲ್ಲಿ ಮಳೆಗಾಲ ಬಂತು ಅಂದ್ರೆ ಮೂಟೆ ಮೂಟೆ ರಾಸಾಯನಿಕ ಗೊಬ್ಬರ ತಂದು ತುಂಬ್ಕೊಂತ ಇದೀವಿ. ಲಾರಿಗಟ್ಲೆ ಬರ್ತಾ ಇದೆ ಹಳ್ಳಿಗೆ. ಮೊದಲೆಲ್ಲ ಗಾಯ ಇದ್ವಿ. ಇವತ್ತು ಗೋವಿನ ರಕ್ಷಣೆಯನ್ನು ಮಾಡಬೇಕು ಅಂತೇಳಿ ಪುಣ್ಯಾತ್ಮರು ಇವತ್ತು ಐವರಾಗಿ ಕೊಟ್ಟಿದ್ದಾರೆ, ಇವರಿಗೆ ಸಹಕರಿಸ್ತಾ ಇದ್ದಾರೆ. ಈ ಒಂದು ತಂಡ ಇವತ್ತು ನಿಜವಾಗ್ಲೂ ಕೂಡ ಪುಣ್ಯದ ಕೆಲಸ ಮಾಡ್ತಾ ಇದ್ದಾರೆ. ಸೋರೆಕಾಯಿ ಪುರದಲ್ಲಿ ಇವತ್ತು ಒಂದು ಐತಿಹಾಸಿಕವಾದಂತ ಘಟನೆ ನಡೆದಿದೆ. ಇದು ಮಾಧ್ಯಮಗಳಲ್ಲಿ ಪ್ರಕಟ ಆದ್ರೆ ಇಡೀ ನಾಡಿಗೆ ಪ್ರಚಾರ ಆಗುತ್ತೆ, ಇಡೀ ನಾಡಿಗೆ ಪ್ರಚಾರ ಆಗುತ್ತೆ.
ಇವತ್ತೇನು ರಾಸುಗಳನ್ನ ಕೊಟ್ಟಿದ್ದಾರೆ ಆ ಪುಣ್ಯಾತ್ಮರು, ಕೊಡಿ ಸ್ವಾಮಿ, ನಮ್ಮಲ್ಲಿ ನಾಲ್ಕು ಜಾಸ್ತಿ ಇದೆ ಕೊಡಿ ಅವರಿಗೆ ಅಂತ ಕೊಟ್ಟಿದ್ರಲ್ಲ ದಾನಿಗಳು. ದಾನೇನ ಪಾಣಿ ನದು ಶ್ರೇಷ್ಠತೆ ಕೊಡುವುದರಿಂದ ಅಂತ ಪುಣ್ಯಾತ್ಮನ ದೇವರು ಹೆಚ್ಚು ಶಕ್ತಿ ಕೊಡ್ಲಿ, ಇನ್ನಷ್ಟು ಪ್ರೋತ್ಸಾಹಿಸುವಂತ ಶಕ್ತಿನ ಭಗವಂತ ಕೊಡ್ಲಿ ಅಂತ ಹೇಳಿ ನಾನು ಶುಭ ಹಾರೈಸ್ತೇನೆ. ರಿಸೀವರ್ಸ್ ರಿಸೀವರ್ಸ್ ಜವಾಬ್ದಾರಿಯಿಂದ ನಡ್ಕೋಬೇಕಾಗುತ್ತೆ. ಇವತ್ತು ಇಡೀ ಜಗತ್ತನ್ನ ಸಿ ಸಿ ಕ್ಯಾಮೆರಾ ನೋಡ್ತಾ ಇದೆ. ಮೇಲೆ, ಮಾನವ ನಾಗರಿಕತೆ ಮೇಲೆ, ವಿದ್ಯಾವಂತರ ಮೇಲೆ ನಂಬಿಕೆ ಕಡಿಮೆ ಆಗ್ತಾ ಇದೆ. ಅದಕ್ಕೆ ನಾವು ಎಲ್ಲಾ ಕಡೆ ಸಿ ಸಿ ಕ್ಯಾಮೆರಾ ಹಾಕ್ತಾ ಇದೀವಿ. ಶಾಲೆಗಳಲ್ಲಿ ಸಿ ಸಿ ಕ್ಯಾಮೆರಾ ಹಾಕ್ತಾ ಇದೀವಿ, ಪೊಲೀಸ್ ಠಾಣೆಗಳಲ್ಲಿ ಸಿ ಸಿ ಕ್ಯಾಮೆರಾ ಹಾಕ್ತಾ ಇದೀವಿ. ಶಾಲೆಗಳಲ್ಲಿ ಯಾವ್ದಾದ್ರು ಸಿ ಸಿ ಕ್ಯಾಮೆರಾ ಹಾಕ್ತಾರೆ ಅಂದ್ರೆ, ಶಾಲೆಗಳು ದೇವಮಂದಿರಗಳು ಅಲ್ವಾ, ಅಲ್ಲಿ ಶಿಸ್ತು ಸಂ ದಿನನಿತ್ಯ ನಡೆಯುವಂಥದ್ದು. ಅಲ್ಲಿ ಸಿ ಅಂತ ಸಾಧನೆಗೆ ನಾವು ಪ್ರೋತ್ಸಾಹ ಕೊಡ್ಬೇಕು, ಬೆಂಬಲ ಕೊಡ್ಬೇಕು, ನಾವು ಕೂಡ ಅದನ್ನ ಸಾಕ್ಲಿಕ್ಕೆ ಪ್ರೋತ್ಸಾಹ ಮಾಡ್ಬೇಕು, ಮನೆಗಳಲ್ಲಿ ಸಾಕಬೇಕು.
ಅವ್ರು ರಾಗಿ ಬೆಳೆಗಿಲ್ವಾ, ಭತ್ತ ಬೆಳೆಗಿಲ್ವಾ? ಹಾಂ, ನಾನು ರಿಕ್ವೆಸ್ಟ್ ಮಾಡಿ, I am request ಅಣ್ಣ, ನಾನು ತೆಳ್ಳು ನನ್ನ ಬೇಜಾರು ಮಾಡಿ ನೋಡಿ ದೇವ್ರ ಸತ್ತ ನಂದು.
ಈ ನಿಟ್ಟಿನಲ್ಲಿ ಇಂಥ ಪ್ರಯತ್ನಗಳು ಯಶಸ್ವಿ ಆಗ್ಲಿ ಅಂತೇಳಿ ಆ ತಾಯಿಗೆ ನಾನು ಪ್ರಾರ್ಥನೆ ಮಾಡಿಕೊಂಡು, ಇವತ್ತು ಭಕ್ತಿಭೂಷಣ್ ದಾಸ್ ಅವರು ಒಂದು ತ್ಯಾಗದ ಬುದ್ಧಿಯನ್ನು ಇಟ್ಕೊಂಡು, ತ್ಯಾಗದ ಸಮರ್ಪಣಾ ಭಾವ ಇಟ್ಕೊಂಡು ನಂದಿ ಯಾತ್ರೆಯನ್ನು ಮಾಡಿ ಒಂದು ಹೊಸ ಹೊಸದಾದಂತ ಒಂದು ಜಾಗರೂಕತೆಯನ್ನು ಮೂಡಿಸ್ತಾ ಇದ್ದಾರೆ.
ಅಯ್ಯೋ ಅಣ್ಣ, ಓ ನೋಡು, ನನ್ನ ಹಿಂಗೆ ತೆಳ್ಳಿರೇನು ಅಣ್ಣ, ನಾನೇನು ಮಾತಾಡಲ್ಲ
ಹಾಗೆ ಅಕ್ಷಯ್ ಅವರು, ಅವರ ಇಡೀ ತಂಡ
ಅಣ್ಣ, ನಿನಗೇನು ಮಾಡಲ್ಲ ಅಕ್ಷಯ ಅಣ್ಣ, ಕೇಳ್ತಾರ
ಇಡೀ ತಂಡ ನಾವೆಲ್ಲ ಅನ್ಕೋತೀವಿ,
ಈಗ ನಮ್ಮ ಊರಿಗೆ
ಹಾ ಪಶ್ಚಿಮ ಪ್ರದೇಶದವರು ಬಹಳ ಬುದ್ಧಿವಂತರು, ನಾವು ಬಯಲುಸೀಮೆಯವರು ಸ್ವಲ್ಪ ದಡ್ರು ಅಂತ ಅವರೆಲ್ಲ ಅನ್ಕೋತಾರೆ ನಮ್ಗೆ.
ಅಣ್ಣ ಬೈಲಿ
ಇಲ್ಲ ಅಕ್ಷಯ್, ಬಯಲುಸೀಮೆಯವರು ಕೂಡ ಬುದ್ಧಿವಂತ.
ಎರಡು ಸಲ ಕೆರೆ ನೀರೇ ಬಿಟ್ಟಿಲ್ಲಪ್ಪ, ನೀರು ತುಂಬಿದೆ.
ನಾವು ನೀವು ಏನು ಪ್ರಚಾರ ಮಾಡ್ತಾ ಇದ್ರಿ, ಏನು ಒಂದು ಜಾಗೃತಿ ಮೂಡಿಸ್ತಾ ಇದ್ರಿ, ಆ ಜಾಗೃತಿ ಒಳಗಡೆ ಒಂದು ಭಾಗವಾಗ್ತೀವಿ.
ನಾನೇನು ನಾನು ಇಲ್ಲೇ ಇರ್ತೀನಿ.
ಈ ಹಸುಗಳನ್ನ ನಾವು ಸಾಕ್ತೀವಿ, ಸಲಹುತ್ತೀವಿ, ಪ್ರೋತ್ಸಾಹ ಮಾಡ್ತೀವಿ. ನೀವು ಕೊಟ್ಟಿದ್ದನ್ನ ಸಂಕಲ್ಪ ದೇವಸ್ಥಾನದ ಎದುರುಗಡೆ ನಾವು ಮಾಡ್ತಾ ಇರೋದು.
ನನ್ನ ಮೇಲೆ
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ತಾಲೂಕು ಕಚೇರಿ ಮುಂದೆ ಪ್ರತಿಷ್ಠಾಪಿಸಲಾಗಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆ ಅನಾವರಣ ಕಾರ್ಯಕ್ರಮ ಜನವರಿ ಇಪ್ಪತ್ತಾರರ ಗಣರಾಜ್ಯೋತ್ಸವ ದಿನದಂದು. ದಲಿತ ಪರ ಸಂಘಟನೆಗಳ ಸಭೆಯಲ್ಲಿ ದಿನಾಂಕ ಅಂತಿಮ. ಅನಾವರಣ ಕಾರ್ಯಕ್ರಮಕ್ಕೆ ಸಚಿವರು ಭಾಗಿ. ಸರ್ಕಾರದ ಹೊಸ ಸುತ್ತೋಲೆ ಪ್ರಕಾರ ವಕೀಲರು ಹೊಂದಿರುವ ಕಚೇರಿಗಳಿಗೂ ಗೃಹಜ್ಯೋತಿ ಗ್ಯಾರಂಟಿ ಯೋಜನೆ. ಕಚೇರಿ ಹೊಂದಿರುವ ವಕೀಲರು ಆಧಾರ್ ಲಿಂಕ್ನೊಂದಿಗೆ ಯೋಜನೆಯ ಲಾಭ ಪಡೆಯುವಂತೆ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಲ್ಪಿ ಪ್ರಕಾಶ್ ಗೌಡ ಕರೆ. ಹಾಗೂ ಹಿರಿಯರ ಮಾರ್ಗದರ್ಶನದಲ್ಲಿ ಇಂದಿನ ಯುವಕರಿಂದ ದೇಶೀಯ ರಾಸುಗಳ ಸಂತತಿಯನ್ನ ಉಳಿಸುವ ಕೆಲಸವಾಗಬೇಕು. ವಿಶ್ವ ಒಕ್ಕಲಿಗರ ಮಠದ ನಿಶ್ಚಲಾನಂದನಾಥ ಸ್ವಾಮೀಜಿ ಹಿರಿಸಾವೆ ಹೋಬಳಿ ಸೋರೆಕಾಯಿಪುರದಲ್ಲಿ ನಡೆದ ಹೋರಿ ಹಬ್ಬದಲ್ಲಿ ಹೇಳಿಕೆ. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ G4 ವಾರ್ತೆಯಲ್ಲಿ. ನಮಸ್ಕಾರ.